ಯಾರೋ ಈ ಹುಡುಗಿ ಫುಲ್ ಯೋ ಡ್ಯಾನ್ಸ್ ಮಾಡ್ತಾವಳೆ. ಲೈಟ್ಸ್ ಅಂಡ್ ಲೇಸರ್ಸ್, ನನ್ನ ಮೈಯ ಮೇಲಿದೆ blazers. DJ raise some bass up, so we gonna put your hands up. ದುಬೈಲಿ ನನ್ನ ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಫಸ್ಟ್ ಟೈಮ್ ಪ್ರೀಮಿಯರ್ ಆಗ್ತಾ ಇದೆ. ಸ್ವಲ್ಪ ನರ್ವಸ್ ಆಗಿದ್ದೀನಿ. ಎಲ್ಲ ಫಿಲಮ್ ನೋಡಿ ಎಂಜಾಯ್ ಮಾಡಿ. ಎಲ್ಲರಿಗೂ ಹಾಯ್.
ಕನ್ನಡ ಸಿನಿಮಾ ಬಂದ್ರೆ ನಾವು ಅವರನ್ನು ಗೆಲ್ಲಿಸಬೇಕು, ಆದಷ್ಟು ನಾವು ಸಪೋರ್ಟ್ ಮಾಡಬೇಕು. ಕನ್ನಡಕ್ಕಾಗಿ ನಾವು ಸಪೋರ್ಟ್, ಕನ್ನಡ ಭಾಷೆಯನ್ನು ಉಳಿಸ್ಕೊಂಡು ಬರಬೇಕು, ಬೆಳೆಸ್ಕೊಂಡು ಬರಬೇಕು. ಏನ್ ಹೇಳ್ತೀರಿ ನೀವೆಲ್ಲ?
ಸೂಪರ್ ಸೂಪರ್ ಆಗಿದೆ.
ಹಾಯ್ ಫ್ರೆಂಡ್ಸ್, ನೋಡಿ ನಾವು ಮೂವಿ ನೋಡಲಿಕ್ಕೆ ಬಂದಿದ್ದೇವೆ. ಚಂದನ್ ಶೆಟ್ಟಿ ಆ್ಯಕ್ಟ್ ಮಾಡಿದ ಮೂವಿ. ಮೂವಿ ಯಾವುದಂತ ಗೊತ್ತುಂಟಲ್ಲ ನಿಮಗೆ? ತಮ್ಮನೆ ಎಲ್ಲ ಹಾಕಿದ್ದೇನೆ, ಗೊತ್ತಾಗಿರ್ಬೋದು ಯಾವುದಂತ. ಅಲ್ಗುರಾರ್ ಸೆಂಟರ್ಗೆ ಬಂದಿದ್ದೇವೆ. ಚಂದನ್ ಶೆಟ್ಟಿ ಕೂಡ ಬರ್ತಿದ್ದಾರೆ.
Another bench we have upstairs.
Movie hall ಮೇಲಿದೆ, ಮೇಲೆ ಹೋಗ್ತಿದ್ದೇವೆ. ಅಲ್ಲ ಗೊಂಗ ಗೊಂಗ ತಲೆ ಗೊಂಗ. ನಾನು ಸ್ವಲ್ಪ ಫೋಟೋ ತೆಗೆಯುವಂತ ಇಲ್ಲಿಗೆ ಬಂದೆ. ನೋಡಿ, ಪೋಸ್ಟರ್ ಉಂಟಲ್ವಾ, ಯಾರೂ ಬರಲಿಲ್ಲ, ಎಲ್ಲ ಹೊರಗಡೆ ಇದ್ದೆ, ವೆಯ್ಟ್ ಮಾಡ್ತಿದ್ದಾರೆ ಚಂದನ್ ಶೆಟ್ಟಿಯನ್ನು. ನಾನು ಫೋಟೋ ತೆಗಿಲಿಕ್ಕೆ ಅಂತ ಬಂದೆ. ಇಲ್ಲಿ ಬಂದರು ನೋಡಿ ಚಂದನ್ ಶೆಟ್ಟಿ. ಎಲ್ಲರೂ ಸೆಲ್ಫಿ ಎಲ್ಲ ತೆಗಿತಾ ಇದ್ದಾರೆ. ಜನ ಕಮ್ಮಿ ಉಂಟು, ಮತ್ತೆ ಬರ್ಬೋದು.
ಪ್ಲೀಸ್ ನೋಡಿ ಮೂವಿ ಎಂಜಾಯ್ ಮಾಡಿ.
ಹಾಯ್.
ಲಾಸ್ಟ್ ವರೆಗೂ. ಹಾಂ, ಹಾಯ್.
ಹಾಯ್.
ಇವತ್ತು ದುಬೈಲಿ ನನ್ನ ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಫಸ್ಟ್ ಟೈಮ್ ಪ್ರೀಮಿಯರ್ ಆಗ್ತಾ ಇದೆ, 14ನೇ ತಾರೀಕು. ತುಂಬ ಎಕ್ಸೈಟ್ ಆಗಿದ್ದೀನಿ ಆ್ಯಂಡ್ the same time ಸ್ವಲ್ಪ ನರ್ವಸ್ ಆಗಿದ್ದೀನಿ. ಎಲ್ಲ ಫಿಲಮ್ ನೋಡಿ ಎಂಜಾಯ್ ಮಾಡಿ.
ಪಾಪ ಸ್ವಲ್ಪ ನರ್ವಸ್ ಆಗಿದೆ ಅವರಿಗೆ. ಫಸ್ಟ್ ಟೈಮ್ ಅಲ್ವಾ, ಫಸ್ಟ್ ಮೂವಿ ಅಲ್ವಾ. ನೋಡಿ, ಒಳಗಡೆ ಒಂದೆರಡು ಫೋಟೋ ತೆಗೆಸ್ಕೊಂಡೆ ನಾನು ಬಂದು.
ಚಂದನ್ ಶೆಟ್ಟಿ ಅಲ್ಲಿ ಕೂತಿದ್ದಾರೆ ನೋಡಿ.
ಚಂದನ್ ಶೆಟ್ರು ಇದಾರೆ, ಜೋಶೇ ಇಲ್ಲ. ಹೇಗಿದ್ದೀರಾ? ಸಾಲ್ದು ಸಾಕ ಶೆಟ್ರೆ? ಅಲ್ಲ, ನಿಮಗ್ ಜೋಶ್ ತುಂಬಕ್ಕೆ ನಾವು ಸ್ವಲ್ಪ ಟ್ರೈ ಮಾಡ್ತೀವಿ. UAE ಜನತೆ ಹೇಗಿದ್ದೀರಾ?
ಸೂಪರ್.
ಜೋರಾಗಿ ಬರ್ಲಿ. 1 2 3. ಹೇಗಿದ್ದೀರಾ? Very good. ಎಲ್ಲರಿಗೂ ವಾರ್ಮ್ welcome. ಇವತ್ತೆಲ್ಲರಿಗೂ ಗೊತ್ತಿರೋ ತರ ನಮ್ಮ ಶೆಟ್ರು ಅಂದ್ರೆ ಚಂದನ್ ಶೆಟ್ರು ಅಭಿನಯಿಸಿರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಚಲನಚಿತ್ರದ ಪ್ರೀಮಿಯರ್ ಶೋ ನಡೀತಾ ಇದೆ. Thank you all for coming and support. ನಮ್ಮ ಜೊತೆಗೆ ಇವತ್ತು ಹೇಳೋದು ಬೇಡ, ರ್ಯಾಪರ್ ಪೆಗ್ ಹೊಡಿಸಿ, ಚಾಕ್ಲೇಟ್ ಗರ್ಲ್ನ ತೋರಿಸಿ, ಏನೇನೋ ಮೋಡಿ ಮಾಡಿ ಪಾರ್ಟಿನೇ ನಡೆಯಲ್ಲಪ್ಪ ಇವ್ರ ಸಾಂಗ್ ಇಲ್ಲದೆ. ಸುಪ್ರಭಾತ ನಮಗೆಲ್ಲ ಅಲ್ವಾ? ಅಗ್ರಿ ಮಾಡ್ತೀರಾ? ಅಗ್ರಿ ಮಾಡ್ತೀರಾ? ಎಸ್. ಶನಿವಾರ ಭಾನುವಾರ ಬಂತಂದ್ರೆ ಅವ್ರ ಸಾಂಗ್ ಬೇಕೇ ಬೇಕು. Thank you so much for giving such a beautiful songs for us. ಅವ್ರು ನಮ್ಮ ಜೊತೆಗಿದ್ದಾರೆ. Is a writer, music director and then rapper, ಈಗ ಆ್ಯಕ್ಟರ್ ಕೂಡ ಹೌದು. So I can proudly tell that he's actor. Welcome, welcome to the show sir. Claps please. ಹಾಗೆ ನಮ್ಮ ಈ ಅದ್ಭುತ ಮೂವಿ ನೋಡ್ಲಿಕ್ಕೆ ನಾವೆಲ್ಲ ಕಾಯ್ತಾ ಇದ್ದೀವಿ. ಮೂವಿ ಹೇಗಿದೆ ನೋಡೋಣ. ಬಟ್ ಮೂವಿಗೆ ಪ್ರೊಡ್ಯೂಸರ್ಸ್ ಆದಂಥ ಸುಬ್ರಹ್ಮಣ್ಯ ಕುಕ್ಕೆ ಅವರು ಮತ್ತೆ AC ಶಿವಲಿಂಗೇಗೌಡರು ಇದ್ದಾರೆ. ಅವರಿಬ್ರು ಖ್ಯಾತ ಉದ್ಯಮಿ ಕೂಡ ಹೌದು, ಹಾಗೆಯೇ ಈ ಚಲನಚಿತ್ರದ ಪ್ರೊಡ್ಯೂಸರ್ಸ್ ಕೂಡ ಹೌದು. ಅವರನ್ನ UAEಗೆ welcome ಮಾಡೋಣ. Welcome to you sir, please. ಇನ್ನ ಜನ ಬರ್ತಾ ಇದ್ದಾರೆ. ವೀಕೆಂಡು ಸ್ವಲ್ಪ ಟ್ರಾಫಿಕ್ಕು, ಪಾರ್ಕಿಂಗ್ ಇಶ್ಯೂಸ್ ಇದೆ. ಇನ್ನು 50-60 ಜನ ಬರ್ತಾ ಇದ್ದಾರೆ on the way. So we will start, we will not wait. ವೇದಿಕೆಗೆ ಚಂದನ್ ಶೆಟ್ಟಿ ಅವ್ರನ್ನ ಬರಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಪ್ರೊಡ್ಯೂಸರ್ಸ್ ಬರಬೇಕು. ನಮ್ಮ UAEಯಲ್ಲಿ ಏನೇ ಕೆಲಸ ಕಾರ್ಯಗಳಾಗಬೇಕಂದ್ರೆ ನಮ್ಮೆಲ್ಲರಿಗೂ ಅಣ್ಣನ ಥರ ಇರೋರು ನಮ್ಮ ಸರ್ವೋತ್ತಮಣ್ಣ. ಸರ್ವೋತ್ತಮಣ್ಣ ವೇದಿಕೆಗೆ ಆಗಮಿಸ್ಬೇಕಂತ ಕೇಳ್ತಾ ಇದ್ದೇನೆ, ಅಬುಧಾಬಿ ಕರ್ನಾಟಕ ಸಂಘದ ಅಧ್ಯಕ್ಷರು. ಹಾಗೆಯೇ ನಮ್ಮ ಜೊತೆ ವಿಶ್ವನಾಥ್ ಶೆಟ್ಟಿ ಅವರಿದ್ದಾರೆ. ವಿಶ್ವನಾಥ್ ಶೆಟ್ಟಿ ಅವರು ವೇದಿಕೆಗೆ ಆಗಮಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ಹಾಯ್. ಇಷ್ಟು ದಿನ ನನ್ನ ಸಿಂಗರ್ ಆಗಿ ನೋಡಿದಿರಾ, ಒಬ್ಬ ರ್ಯಾಪರ್ ಆಗಿ ನೋಡಿದಿರಾ, ಮ್ಯೂಸಿಕ್ ಡೈರೆಕ್ಟರ್ ಆಗಿ ನೋಡಿದಿರಾ. ಇವಾಗ ಒಬ್ಬ ಆಕ್ಟರ್ ಆಗಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅಂಡ್ ಈ ಒಂದು ಸುದಿನಕ್ಕೆ ನಾನು ತುಂಬಾ ವರ್ಷಗಳಿಂದ ಕಾದಿದ್ದೆ. ಅದು ನನ್ನ ಮೊದಲನೇ ಸಿನಿಮಾ, ಫಸ್ಟ್ ಟೈಮ್ ರಿಲೀಸ್ ಆಗ್ತಿರೋದು ದುಬೈಯಲ್ಲಿ. ಅದು ನಿಮ್ಮೆಲ್ಲ ಎದುರುಗಡೆ ಆಗ್ತಿದೆ ಅಂತ ತುಂಬಾ ಖುಷಿ ಆಗ್ತಾ ಇದೆ. ನೀವೆಲ್ಲ ವಿಟ್ನೆಸ್ ಮಾಡ್ತಾ ಇದ್ದೀರಾ.
ಈ ಸಿನಿಮಾನ. ಒಂದ್ ಕಡೆ ಖುಷಿ ಇದೆ, ಇನ್ನೊಂದ್ ಕಡೆ ಸ್ವಲ್ಪ ಭಯ ಕೂಡ ಇದೆ. ಯಾವ ರೀತಿ ನಾನು ಆಕ್ಟ್ ಮಾಡಿದ್ದೀನಿ, ಅದನ್ನ ನೀವು ಯಾವ ರೀತಿ ಒಪ್ಕೊಳ್ತೀರಾ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳ್ತೀರಾ ಅನ್ನೋದನ್ನ ನಾನು ಕಾತುರದಿಂದ ಕಾಯ್ತಾ ಇದ್ದೀನಿ. ದಯವಿಟ್ಟು ಸಿನಿಮಾ ಕೊನೆವರೆಗೂ ನೋಡಿ, ಏನೇ ತಪ್ಪಿದ್ರು ದಯವಿಟ್ಟು ನಮ್ಗೆ ಹೇಳಿ. ಮುಂದಿನ ಸಿನಿಮಾದಲ್ಲಿ ಖಂಡಿತವಾಗ್ಲೂ ಅದನ್ನ ತಿದ್ಕೊಳ್ಳುವಂತ ಪ್ರಯತ್ನ ಮಾಡ್ತೀವಿ. ಆ್ಯಂಡ್ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಅರುಣ್ ಅಮುಕ್ತ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಪ್ರೊಡ್ಯೂಸರ್ಸ್ಗೂ ತುಂಬ ಸಪೋರ್ಟಿವ್ ಆಗಿ ಈ ಸಿನಿಮಾನ ಎಷ್ಟು ಬ್ಯೂಟಿಫುಲ್ ಆಗಿ ಡೈರೆಕ್ಟರ್ ಇಮ್ಯಾಜಿನೇಷನ್ ಮಾಡಿದ್ರು, ಅದಕ್ಕೆ ತಕ್ಕನಾದಂತಹ ಬಜೆಟ್ನ ಅವರು ಕೊಟ್ಟು ತುಂಬ ಇವತ್ತು ಈ ಮಟ್ಟಕ್ಕೆ ಸಿನಿಮಾ ಬರಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಆ್ಯಂಡ್ ನೀವೆಲ್ಲ ಇವತ್ತು ಸಿನಿಮಾ ನೋಡೋಕೆ ಬಂದಿದ್ದಕ್ಕೆ ನನ್ನ ಕಡೆಯಿಂದ ನಾನು ನಿಮಗೆ ಸಾಷ್ಟಾಂಗ ನಮಸ್ಕಾರಗಳನ್ನ ತಿಳಿಸ್ತೀನಿ. Thank you so much. ನಿಮ್ಮೆಲ್ಲರ ಸಪೋರ್ಟ್ ಇದೇ ರೀತಿ ಇರಲಿ ನನಗೆ, ನಮ್ಮ ಟೀಮ್ ಮೇಲೆ. ಆ್ಯಂಡ್ ಸಿನಿಮಾನ ಎಂಜಾಯ್ ಮಾಡಿ. ಲಾಸ್ಟಿಗೆ ಹೋಗ್ತಾ ಸಿನಿಮಾ ಹೇಗಿದೆ ಅಂತ ನನಗೆ ಹೇಳೋಗಿ. Thank you so much.
ಖಂಡಿತ ಮೂವಿ ಹೇಗಿದೆ ಅಂತ ರಿವ್ಯೂ ಕೊಟ್ಟವ್ರಿಗೆ ಮಾತ್ರ ಫೋಟೋ ಅಂತ ನಾವು ಒಂದು ಆಪ್ಷನ್ ಅನೌನ್ಸ್ ಮಾಡ್ತೀವಿ. ಸೊ ಎಲ್ಲರೂ ರಿವ್ಯೂ ಕೊಡ್ತಾರೆ, ನಿಮಗೆ ಹಾನೆಸ್ಟ್ ರಿವ್ಯೂ ಸಿಗುತ್ತೆ. Thank you, thank you so much. ಹಾಗೆ ಯಾವಾಗೂ ನಾವು ಹೇಳ್ತಾ ಇರ್ತೀವಿ, ನಾವು NRI ಕನ್ನಡಿಗರು, ನಮ್ಗೆ ಯಾರು ಪ್ರಿಫರೆನ್ಸ್ ಕೊಡಲ್ಲ ಅಂತ. ನೋಡಿ, ಈ ಮೂವಿ ಫಸ್ಟ್ ಇಲ್ಲೇ ರಿಲೀಸ್ ಆಗ್ತಿದೆ, ನಮ್ಮ ಒಪಿನಿಯನ್ ಮ್ಯಾಟರ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ವೀಕ್ ಕರ್ನಾಟಕದಲ್ಲಿ ರಿಲೀಸ್ ಆಗುತ್ತೆ. Thank you so much for the team for giving first preference for UAE Kannadigas. So ನಮ್ಮ ಜೊತೆಗಿರುವಂತಹ ಸರ್ವೋತ್ತಮ ಅಣ್ಣರವರು ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊಳ್ತೇನೆ.
ನಮಸ್ಕಾರ. ನಮಸ್ಕಾರ ಹೇಳಿ ಅಲ್ಲ, ಅತಿಥಿಗಳು ನಮ್ಮೊಟ್ಟಿಗಿದ್ದಾರೆ. ಚಂದನ್ ಶೆಟ್ಟಿಯವರು ಹಾಗೂ ನಿರ್ಮಾಪಕರಾದ ನಮ್ಮ ಸುಬ್ರಹ್ಮಣ್ಯ ಕುಕ್ಕೆ ಸುಬ್ರಹ್ಮಣ್ಯ ಅವರು ಹಾಗೂ ಶಿವಲಿಂಗೇ ಗೌಡ್ರವರು ಸಿನಿಮಾವನ್ನು ಮಾಡಿಕೊಂಡು, ಕನ್ನಡ ಸಿನಿಮಾವನ್ನು ಮಾಡಿಕೊಂಡು ನಮ್ಮ ಎದುರಿಗೆ ಬಂದು ನಿಂತಿದ್ದಾರೆ. ಅವರನ್ನು ಗೆಲ್ಲಿಸುವ ಕಾರ್ಯ ನಮ್ಮದು, ಅವರನ್ನು ಗೆಲ್ಲಿಸುವ ಅಂತೇಳಿ ನಿಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುತ್ತಾ, ಸಿನಿಮಾ ನೋಡಿ ಹೊರಗೆ ಹೋಗುವಾಗ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಒಳ್ಳೆಯದು ಅಭಿಪ್ರಾಯವನ್ನು ತಿಳಿಸಿದ್ರೆ ಇನ್ನಷ್ಟು ಜನ ಕರ್ನಾಟಕದಲ್ಲಿ ರಿಲೀಸ್ ಆಗುವ ಜನ ಬರ್ಬೋದು. ಚಂದನ್ ಶೆಟ್ಟಿ ಅವರದ್ದು ಮೊದಲ ಸಿನಿಮಂತೆ. ಮೊದಲ ಸಿನಿಮಾದಲ್ಲಿ ಅವರನ್ನು ನಾವು ಕಡೆ ಹಾಕಬಾರ್ದು, ಅವರನ್ನು ಗೆಲ್ಲಿಸಬೇಕು ನಾವು. ಆದ ಕಾರಣ ನಿಮಗೆ ಜಯವಾಗಲಿ ಎಂಬ ಮಾತನ್ನು ಹೇಳುತ್ತಾ, ಜೈ ಕರ್ನಾಟಕ, ಜೈ ಕರ್ನಾಟಕ,
ಜೈ ಕರ್ನಾಟಕ.
ಧನ್ಯವಾದಗಳು ಸರ್ವೋತ್ತಮಣ್ಣ. ಒಂದು ಹೇಳಬೇಕು ಟೀಮ್ಗೆ, ಸರ್ವೋತ್ತಮಣ್ಣ ಏನೇನ್ ಸ್ಟಾರ್ಟ್ ಮಾಡ್ತಾರೆ ಅವ್ರ ಹೆಸರಲ್ಲೇ ಇರೋ ತರ ಸರ್ವವೂ ಉತ್ತಮ ಆಗತ್ತೆ. ಸೊ ಖಂಡಿತ ಈ ಮೂವಿ ಸಕ್ಸಸ್ ಆಗೇ ಆಗತ್ತೆ ಅಂತ ಹೇಳ್ತಿದ್ದೀನಿ, ಹೇಳಕ್ ಇಷ್ಟಪಡ್ತಾ. Thank you, thank you so much ಸರ್ವೋತ್ತಮಣ್ಣ. ಹಾಗೆಯೇ ಪ್ರೊಡ್ಯೂಸರ್ಸ್ ಅಂತ ನಿರ್ಮಾಪಕರಂತ ಏನು ಹೇಳ್ತೀವಿ, ಅವರ ದೃಷ್ಟಿಯಿಂದ ಈಶ್ವರದಾಸ್ ಶೆಟ್ಟಿ ಅವರು ತಮ್ಮ ಅನುಭವನ ಹೇಳಬೇಕು, ಮೂವಿ ಬಗ್ಗೆ ಹೇಳಬೇಕು.
ಈ ಮೂವಿ ಬಗ್ಗೆ ನಾನೇನು ಹೇಳಕ್ಕಲ್ಲ. ನನ್ನ ಜೊತೆ ಬರ್ಬೇಕಾದ್ರೆ ಚಂದನ್ ಶೆಟ್ಟಿ ಹೇಳಿದ್ರು, ಸರ್ ಇದು ನಂದು ಫಸ್ಟ್ ಪಿಕ್ಚರು, ಭಯ ಆಗುತ್ತೆ. ಅಯ್ಯೋ ಯಾಕೆ ಭಯ ಪಡ್ತೀರಾ ಅಂತಂದೆ. ಫಸ್ಟ್ ಪಿಕ್ಚರ್ ಅನ್ಬೇಕಾದ್ರೆ ಎಲ್ರಿಗೂ ಜೋಶ್ ಇರಬೇಕು. ಯಾಕಂದ್ರೆ ಅವ್ರು ಹಾಡು ಹೇಳ್ತಾರೆ, ಅಷ್ಟು ಜೋಶಲ್ಲಿ ಹಾಡು ಹೇಳ್ತಾರೆ. ಇನ್ನು ನಟನೆ ಮಾಡ್ಬೇಕಾದ್ರೂ ಅಷ್ಟು ಜೋಶಲ್ಲಿ ನಟನೆ ಮಾಡಿರ್ಬೇಕು. ಅದನ್ನ ಗೆಲುವು ಸೋಲು ಅದು ಇದ್ದದ್ದೇ. ಸೋತ್ರೆ ಅದು ಪಾಠ, ಗೆದ್ರೆ ನಮ್ಗೆ ಅದು ಆಟ ಅಲ್ವೇ. ಸೊ ಏನು ಭಯ ಪಡ್ಬೇಕಂತದ್ದು ಏನಿಲ್ಲ, ಜೋಶಲ್ಲಿರಿ. ಇವಾಗ ಕೂರೋದಕ್ಕಿಂತ ಮುಂಚೆ ಒಂದು ಹಾಡು ಹೇಳ್ಬಿಟ್ಟು ಕೂತ್ಕೊಳ್ಳಿ, ಎಲ್ಲ ಸರಿ ಆಗುತ್ತೆ. ಓಕೆ, ಜೈ ಕರ್ನಾಟಕ.
ಖಂಡಿತವಾಗಿಯೂ ಸೋಲು ಗೆಲುವು ಏನೇ ಇದ್ರು ಈಕ್ವಲ್ ಆಗಿ ತಗೊಳ್ಳೋಣ, ಮುಂದೋಗೋಣ. Thank you, thank you so much Eshwar Shetty ಅವರು.
ಅವರಿಗೆ ಯಾಕೆ ಅಷ್ಟು ಧೈರ್ಯ ಗೊತ್ತುಂಟ? ಎರಡು ಸಿನಿಮಾವನ್ನು ಮಾಡಿಕೊಂಡು ಅದನ್ನು ಜಯಿಸಿಕೊಂಡು ಬಂದಿದ್ದಾರೆ ಅವರು.
ಖಂಡಿತ.
ಕೂರಮ್ಮ ಮತ್ತು ಈ ಮಣ್ಣು, ಅದಕ್ಕೆ ಅಷ್ಟು ಧೈರ್ಯ ಅವರಿಗೆ.
ಈ ಮಣ್ಣು, ಹೌದು, ತುಂಬಾ ಅದ್ಭುತವಾದ ಚಲನಚಿತ್ರ. Okay,
ಮತ್ತೊಂದು ಹೇಳಕ್ ಬಯಸ್ತೀನಿ, ಈ ಸಿನಿಮಾದಲ್ಲಿ ಇನ್ನೂ 4 ಜನ ಹೊಸ ಆಕ್ಟರ್ಸ್ಗಳಿದ್ದಾರೆ. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. 4 ಜನ ಹುಡುಗರು ಸ್ಕೂಲ್ ಸ್ಟೂಡೆಂಟ್ಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅವರು ಒಂದು ಸಿನಿಮಾದಲ್ಲಿ ಮೇಜರ್ ರೋಲ್ನ ಪ್ಲೇ ಮಾಡಿದ್ದಾರೆ. ಆ್ಯಂಡ್ ನಾನು ಕೂಡ ಈ ಸಿನಿಮಾದಲ್ಲಿ ಕಾಯ್ತಾ ಇರ್ತೀನಿ, ನೀವು ಯಾವಾಗ ಬರ್ತಾರೆ ಚಂದನ್ ಶೆಟ್ಟಿ ಅಂತ. ಆ ಟೈಮಲ್ಲಿ ಬರ್ತೀನಿ ನಾನು. ಸಿನಿಮಾ ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಇಟ್ಕೊಂಡು ಬಂದಿರುವಂಥ ಒಂದು ಸಿನಿಮಾ. ಸಿನಿಮಾ ಪೂರ್ತಿಯಾಗಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಖುಷಿ ಆಗುತ್ತೆ cinema. Thank you.
thank you, thank you so much. ಕಳಿಸೋದಿಲ್ಲ ಇವಾಗ್ಲೇ, ಹಾಡಿಡ್ಬೇಕು ಒಂದು. ಹಾಗೇನೆ ಈ ಮೂವಿನ UAEಗೆ ತಗೊಂಬರಕ್ಕೆ ಸೆಂಥಿಲ್ ಅವರು, ಕರಾವಳಿ ಕಸಿನ್ಸ್ ಅವರು ಮತ್ತೆ ಸಂತೋಷ್ ಶೆಟ್ಟಿ ಅವರ ಸಹಕಾರ ಇದ್ದೇ ಇದೆ. ಅವರಿಗೊಂದು ಗೌರವ ಸಮರ್ಪಣೆ ಚಂದನ್ ಶೆಟ್ಟಿ ಅವರಿಂದ.
ಅಂತ ಹೇಳುವುದು, ಕನ್ನಡ ಸಿನಿಮಾ ಬಂದ್ರೆ ನಾವು ಅವರನ್ನು ಗೆಲ್ಲಿಸಬೇಕು, ಆದಷ್ಟು ನಾವು ಸಪೋರ್ಟ್ ಮಾಡಬೇಕು. ಕನ್ನಡಕ್ಕಾಗಿ ನಾವು ಸಪೋರ್ಟ್, ಕನ್ನಡ ಭಾಷೆಯನ್ನು ಉಳಿಸ್ಕೊಂಡು ಬರಬೇಕು, ಬೆಳೆಸ್ಕೊಂಡು ಬರಬೇಕು. ಏನ್ ಹೇಳ್ತೀರಿ ನೀವೆಲ್ಲ? ದಿವೇಶ್ ಅವರು ಕರಾವಳಿ ಕಸಿನ್ಸ್ ಅಂತ ಹೇಳಿ ಎಷ್ಟು ವಿಡಿಯೋ ಮಾಡಿ ಹಾಕ್ತಾರೆ. ನಾವು ನೋಡ್ತಾ ಇದ್ದೇವೆ, ನಾವು ನಗಾಡ್ತಾ ಇದ್ದೇವೆ, ನಾವು ಅಳುತ್ತಾ ಇದ್ದೇವೆ ಅವರ ವಿಡಿಯೋನಲ್ಲಿ ನೋಡಿ. ಅವರು ಎಷ್ಟು ಕೆಲಸ ಮಾಡ್ತಾರೆ ಕನ್ನಡಕ್ಕೆ. ಅವರಿಗೆಲ್ಲ ನಮ್ಮ ಬೆಂಬಲ ಬೇಕು, ಹಿಂತಲಿಗೆ ನಮ್ಮ ಬೆಂಬಲ ಬೇಕು, ಇಂತಹ ಆಕ್ಟರ್ಸ್ಗೆ ನಮ್ಮ ಬೆಂಬಲ ಬೇಕು, ಇಂಥ ಪ್ರೊಡ್ಯೂಸರ್ಗೆ ನಮ್ಮ ಬೆಂಬಲ ಬೇಕು. ಇನ್ನು ಮುಂದೆ ಯಾವುದೇ ಕನ್ನಡದ ಕಾರ್ಯಕ್ರಮ ಅದು ನಿಮ್ಮ ಬೆಂಬಲ ನಮಗೆ ಬೇಕು ಅಂತ ಹೇಳಿ ಆಶಿಸುತ್ತಾ, ಸಾರಿ ನಾನು ಹೀಗೆ ಮಾತಾಡಿದ್ರೆ ನೀವು ಬೇಜಾರು ಮಾಡಬೇಡಿ. ಕನ್ನಡವನ್ನು ನಾವು ಬೆಳೆಸ್ಕೊಂಡು ಬರಬೇಕು.
ನಿಜವಾಗ್ಲೂ ಸರ್ ಹೇಳಿದ ಮಾತು ಸತ್ಯ. ಆ್ಯಂಡ್ ನೀವು ಇವತ್ತು ಇಷ್ಟು ಜನ ಇಲ್ಲಿ ಬಂದಿರೋದು ನಿಜವಾಗ್ಲೂ ನಿಮ್ಮ ಕನ್ನಡ ಅಭಿಮಾನ ತೋರಿಸ್ತಾ ಇದೆ. ಹ್ಯಾಟ್ಸ್ ಆಫ್ ನಿಮ್ಮೆಲ್ಲರಿಗೂ. Thank you so much once again, and thanks to OMG Movies. Sandil ಅವರು ತುಂಬ ನಮಗೆ ಸಪೋರ್ಟ್ ಮಾಡಿ ಇವತ್ತು UAEಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಿನಿಮಾ ರಿಲೀಸ್ ಆಗೋಕ್ಕೆ ಇವರು ಇವ್ರ ತಂಡ ತುಂಬ ಶ್ರಮಿಸಿದ್ದಾರೆ. ಆ್ಯಂಡ್ ಮಮತಾ ಅವರು ಕೂಡ ಇವತ್ತು ಇರಬೇಕಿತ್ತು, ಅವರು ಬೆಂಗಳೂರಲ್ಲಿದ್ದಾರೆ ಕಾರಣಾಂತರಗಳಿಂದ. ಸೊ ಎಂಟೈರ್ ಇವ್ರ ಟೀಮ್ಗೆ ನನ್ನ ಕಡೆಯಿಂದ thank you so much ಮತ್ತೊಮ್ಮೆ thank you.
Sir, ಒಂದೆರಡು ಲೈನ್ ನಿಮ್ಮ ಜೋಶಿಂದ ಮೂವಿ ಸ್ಟಾರ್ಟ್ ಆಗಲಿ. ಮೂವಿ ಬಗ್ಗೆ ಯಾರು ಏನು ಬಿಟ್ಕೊಡ್ಲಿಲ್ಲ secrets, but we will watch and see. ಎರಡೇ ಎರಡು ಲೈನ್.
ಯಾವ ಸಾಂಗ್ ಹಾಡ್ಲಪ್ಪ? ಮೂರ್ ಪೆಗ್ಗು. ಇವಳನ್ ನೋಡಣ್ಣ ಎಷ್ಟು ಬೆಳ್ಳಗೌಳಣ್ಣ, ಯಾವ ಪ್ಯಾಕೆಟ್ ಹಾಲು ಕೂಡಿ ತಾಳೆ ಕೇಳಬೇಕಣ್ಣ. ಏ ನೋಡೋಕೆ ಸಣ್ಣ, ತುಟಿಗೆ ಹಚ್ಚವಳೆ ಬಣ್ಣ, ನನ್ನ ಹಾರ್ಟಿಗೆ ಬುಲೆಟು ನಾಟಂಗ್ ಬಿಡ್ತಾವಳೆ ಕಣ್ಣ. ಏ ಬೇಟೆಗೆ ಹೋಗೋದೆ ಬೇಡ, ಇಲ್ಲೇ ಇದೆ ಶಿಕಾರಿ, ಇವಳು ಹಿಂದೆ ಬಿದ್ದ ಹುಡುಗ ಪಾಪ. ನಾ ಸೈಕಾದೆ ನಿಮ್ ನೋಡಿ ಸೈಕಾದೆ, ಮೂರೇ ಮೂರು ಪೆಗ್ಗಿಗೆ ನನ್ನ ಕಣ್ಣುಗಳು ಬ್ಲೈಂಡ್ ಆಗಿದೆ. ಯಾರೋ ಈ ಹುಡುಗಿ ಫುಲ್ ಅಯ್ಯೋ ಡ್ಯಾನ್ಸ್ ಮಾಡ್ತಾವಳೆ, ಕಡಕ್ ಸ್ಮೈಲ್ ಕೊಡ್ತಾವಳೆ. ಬೌನ್ಸ್ ನಾ ಕೇಳಿದ್ದಕ್ಕೆ ಕೊಡು ನೀ ಆನ್ಸರ್, ಏಕೆ ಹೇಳು ಈ ಬಾಡಿ ಸೂಪರ್. ಇಲ್ಲಿ ಎಲ್ಲ ಹುಡುಗಿರು born stars, born stars. Disco lights and lasers, ನನ್ನ ಮೈಯ ಮೇಲಿದೆ blazers. DJ raise some bass up, so we gonna put your hands up. Thank you.
Oh my God, without music ಎಷ್ಟು ಎಫೆಕ್ಟಿವ್ ಆಗಿತ್ತು ಸರ್. ನಿಮಗೆ ನೀವೇ ಸಾಟಿ. Thank you, thank you so much. All the very best for the entire ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ team. We will definitely give the reviews. Thank you so much. Thank you. We will watch the movie. Thank you.
Super super ಆಗಿದೆ.
ಅಲ್ಲಿ ಏನೇನು ಮಾಡ್ತಾ ಇದ್ದಾರೆ, ಹೇಗೆ ನಡೀತದೆ, ಅದನ್ನು ಹೇಗೆ ಬದಲಾಯಿಸ
ಮೂವಿ ನೋಡಿ ಆಯಿತು, ಈಗ ಮನೆಗೆ ಹೊರಡಿದ್ದು. ಪುನಃ ಇಲ್ಲಿ ಚಂದನ್ ಶೆಟ್ಟಿ ಒಟ್ಟಿಗೆ ಎಲ್ಲ ಫೋಟೋಸ್ ಎಲ್ಲ ತೆಗಿತಿದ್ದಾರೆ, ತೆಗಿಸ್ತಾ ಇದ್ದಾರೆ. ನಾನು ಕೂಡ ಒಂದು ಎರಡು ಫೋಟೋ ತೆಗೆಸ್ಕೊಂಡೆ. ಮೂವಿ ಸೂಪರ್ ಇತ್ತು. ನೀವು ಕೂಡ ನೋಡಿ, ಅವರಿಗೆ ಸಪೋರ್ಟ್ ಮಾಡಿ. ಫಸ್ಟ್ ಮೂವಿ ಎಲ್ಲ, ಅವರು ಇನ್ನೂ ಮುಂದೆ ಬರಲಿ ಅಂತ ಆಶಿಸ್ತೇನೆ ನಾನು. ನೀವು ಕೂಡ ಸಪೋರ್ಟ್ ಮಾಡಿ ಅವರಿಗೆ, ಇನ್ನೂ ಹೆಚ್ಚು ಹೆಚ್ಚು ಮೂವಿ ಮಾಡಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ನೀವು ಕೂಡ ಸಪೋರ್ಟ್ ಮಾಡಿ. ಆಲ್ the best Chandan ಶೆಟ್ಟಿಗೆ, all the best. Thank you. Video ಇಷ್ಟ ಆದರೆ ಲೈಕ್ ಮಾಡಿ. Bye bye, thank you.